ನಮಸ್ಕಾರ ವೀಕ್ಷಕರೇ, HTV news ಕನ್ನಡಗೆ ಸ್ವಾಗತ. ನಾನು ಅದ್ವಿಕಾ.
ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ನೋಡಲ್ ಅಧಿಕಾರಿ ಭೇಟಿ. ಮುದಗಲ್ ಪಟ್ಟಣದ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಜಿಲ್ಲಾ ನೋಡಲ್ ಅಧಿಕಾರಿ ರಮೇಶ ಮಂಗಳವಾರ ಭೇಟಿ ನೀಡಿ ಪರಿಶೀಲನೆ ಮಾಡಿದರು. ನಂತರ ಮಾತನಾಡಿದ ಅವರು, ಸಮುದಾಯ ಆರೋಗ್ಯ ಕೇಂದ್ರ ಸೇರಿದಂತೆ ನಾಗರಹಾಳ, ಬಯ್ಯಾಪುರ, ಮಾಕಾಪುರ, ಸಜ್ಜಲಗುಡ್ಡ ಕೇಂದ್ರಗಳ ವೈದ್ಯರ ಕೊರತೆ, ಸ್ವಚ್ಛತೆ, ಪ್ರಯೋಗಾಲಯ, ಸಿಬ್ಬಂದಿಗಳ ಕೊರತೆ ಹಾಗೂ ಕುಂದುಕೊರತೆಗಳ ಪರಿಶೀಲನೆ ಮಾಡಲಾಗುತ್ತಿದೆ. ಸ್ಥಳೀಯ ಆರೋಗ್ಯ ಕೇಂದ್ರದ ಸಮಸ್ಯೆಗಳ ಕುರಿತು ವಿವರಣೆ ಪಡೆದು ಸಂಬಂಧಿಸಿದ ಆರೋಗ್ಯ ಕೇಂದ್ರದ ಸಮಸ್ಯೆಗಳ ಕುರಿತು ರಾಜ್ಯ ಆರೋಗ್ಯ ಆಯುಕ್ತರಿಗೆ ವರದಿ ನೀಡಲಾಗುವುದು. ಕೇಂದ್ರದಲ್ಲಿ ಸ್ವಚ್ಛತೆ, ರೋಗಿಗಳ ಆರೋಗ್ಯದ ಕಡೆ ಹೆಚ್ಚಿನ ನಿಗಾವಹಿಸಬೇಕೆಂದರು. ಈ ವೇಳೆ ಮುಖ್ಯ ವೈದ್ಯಾಧಿಕಾರಿ ಚಂದ್ರಕಾಂತ, ವೈದ್ಯರಾದ ಕಿರಣಕುಮಾರ, ವಿನೋದಕುಮಾರ, ಗೀತಾಂಜಲಿ, ಪೃಥ್ವಿ ಸೂಗೂರ, ಶಮೀಂ ಸುಲ್ತಾನ್ ಸೇರಿದಂತೆ ಇತರರು ಇದ್ದರು.
ಬಾ ಸುರೇಶ್ ಅಣ್ಣ, ಈ ಕಡೆ ಮುಂದೆ ಬಾ.
ಯಾವ ರೀತಿಯಾಗಿ ಆಗ್ತರಿ ಎಷ್ಟಾಗ್ತಾವ ಅಂತ.
ಪರ್ ವೀಕ್ ಮಾಡ್ತಾರೆ ಹೆಂಗೆ ರೀ? ಅಲ್ಲ, ಅಂದ್ರೆ
ಬ್ಲಡ್ ಬ್ಯಾಂಕಿಂದ ಇಲ್ಲಿ ಸ್ಟೋರೇಜ್ ಇದೆ sir, blood storage.
Storage sir.
ಅಲ್ಲಿಂದ ಇಲ್ಲಿ ತಂದು ಪೇಷಂಟ್ಸಿಗೆ ಅವಶ್ಯಕತೆ ಇದ್ರೆ ಕೊಡ್ತಾರೆ ಸರ್. ಇನ್ ಕೇಸ್ ಅದು ಯೂಸ್ ಆಗಿಲ್ಲ ಅಂತಂದ್ರೆ ಮತ್ತೆ ರಿಟರ್ನ್ ಮಾಡ್ತಾರೆ ಸರ್.
ನಾವು ನಮ್ಮ ನಿಯರ್ PHC, CHC.
ಎಲ್ಲ ರಿಕ್ವೈರ್ಮೆಂಟ್ ಇರ್ತದ.
ಅಲ್ಲೇ ಇದು ಮಾಡ್ತೀವಿ. ನಿಯರ್ ಎಕ್ಸ್ಪೈರಿ ಇತ್ತಂದ್ರೆ ಸರ್, ಇಲ್ಲಾಂದರೆ ನಾವೇ ಯೂಸ್ ಮಾಡ್ಕೊಂಡು ಇದು ಮಾಡ್ತೀವಿ.
ವೇಸ್ಟ್ ಆಗಬಾರ್ದಲ್ಲ ಸರ್ ಬ್ಲಡ್.
ಮೋಸ್ಟ್ಲಿ ನಮ್ಮ ANC ಪೇಷಂಟ್ಸ್ಗೆ ಬ್ಲಡ್ ಇಲ್ಲ ಅಂತಂದ್ರೆ we can't practice obstetrics.
ಯೂಸ್
We need blood.
ಆಗಿತ್ತು ಇವತ್ತಿನ HTV news Kannada, Raichur ಜಿಲ್ಲೆ ಲಿಂಗಸೂಗೂರು ತಾಲೂಕು.